ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೆ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನು ಇವತ್ತು ಈರುಳ್ಳಿಯನ್ನು ಯಾವ ಸಮಯಕ್ಕೆ ಬಿತ್ತನೆ ಮಾಡಿದರೆ ನಿಮಗೂ ಉತ್ತಮವಾದ ಇಳುವರಿ ಬರುತ್ತೆ, ಯಾವ ರೀತಿ ನಾವು ಬಿತ್ತನೆಯ ವಿಧಾನ, ಆರೈಕೆಯ ವಿಧಾನ, ಅದನ್ನು ಕರಪಡಿ ಮಾಡ್ತಕ್ಕಂಥ ವಿಧಾನದ ಬಗ್ಗೆ ನಾನು ತಿಳಿಸ್ತಾ ಹೋಗ್ತಾ ಇದ್ದೀನಿ. ಮುಖ್ಯವಾಗಿ ಈರುಳ್ಳಿಯನ್ನು ಬಿತ್ತನೆ ಮಾಡುವ ಎರಡು ಮೂರು ತಿಂಗಳ ಮುಂಚೆ ನಾವು ಭೂಮಿಯನ್ನು ನೀಟಾಗಿ ಹದವನ್ನು ಮಾಡ್ಕೊಂಡಿರಬೇಕಾಗಿರುತ್ತೆ. ಕೆಲವೊಬ್ಬ ರೈತರು ಕೋಳಿ ಗೊಬ್ಬರವನ್ನು ಬಳಸ್ತಾರೆ, ಭೂಮಿಯಲ್ಲಿ ಮಿಕ್ಸ್ ಮಾಡಿಕೊಂಡು ಯಾಕೆ ಯಾವಾಗ ಕಲ್ಟಿವೇಷನ್ ಮಾಡ್ಕೊತೀವೋ ಆ ಸಮಯದಲ್ಲಿ ನೀಟಾಗೆಲ್ಲ ಕೋಳಿ ಗೊಬ್ಬರ ಮಿಕ್ಸ್ ಮಾಡ್ಕೊಂಡು ಐದನೇ ತಿಂಗಳಲ್ಲಿ ನೀವು ಈರುಳ್ಳಿ ಬಿತ್ತನೆಯನ್ನು ಮಾಡಬೇಕಾಗಿರುತ್ತೆ. January, February, March, April, May May ತಿಂಗಳಿಂದ ಜೂನ್ ಹತ್ತರೊಳಗೂ ಟೈಮ್ ಇರುತ್ತೆ. ಈ ಸಮಯದಲ್ಲಿ ಒಳ್ಳೆ ಬೆದೆ ಅಂತಾರೆ, ಅಂದರೆ ತುಂಬ ಚೆನ್ನಾಗಿ ಹುಟ್ಟತಕ್ಕಂಥದ್ದು, ಯಾವುದೇ ರೋಗ ತಗುಲ್ತಕ್ಕಂಥದ್ದು, ಅಚ್ಚುಕಟ್ಟಾಗಿ ಗೆಡ್ಡೆ ಚೆನ್ನಾಗಿ ಒದಗ್ತಕ್ಕಂಥದ್ದು ಆಗ್ತಕ್ಕಂಥ ಒಂದು ಟೈಮ್ ಆಗಿರುತ್ತೆ ಇದು. ಈ ಸಮಯದಲ್ಲಿ ನೀವು ಬಿತ್ತನೆಯನ್ನು ಮಾಡಬೇಕಾಗಿರುತ್ತೆ ಸ್ನೇಹಿತರೆ. ಒಂದು ಎಕರೆಗೆ ತಾವುಗಳು ಈರುಳ್ಳಿ ಬೀಜವನ್ನು ಟ್ಯಾಕ್ಟರ್ ಮುಖಾಂತರ ಬಿತ್ತನೆಯನ್ನು ಮಾಡಿಸಿದರೆ ಖಂಡಿತವಾಗಿಯೂ ಮೂರರಿಂದ ನಾಲ್ಕು ಕೆ ಜಿಯನ್ನು ತೊಗೊಳುತ್ತೆ. ಸ್ವಲ್ಪ ಬೀಜ ಕೆಲವೊಂದು ಭೂಮಿಗಳಲ್ಲಿ ಬೀಜ ಇನ್ನೊಂದು ಅರ್ಧ ಕೆ ಜಿ ಒಂದು ಕೆ ಜಿ ಹೆಚ್ಚಾಗಿ ಕೇಳ್ತವೆ, ಯಾಕಂದರೆ ಹುಟ್ಟುವಳಿ ಸ್ವಲ್ಪ ಸರಿಯಾಗಿ ಆಗೋದಿಲ್ಲ. ಅಂಥ ಭೂಮಿಯಲ್ಲಿ ಮೂರರಿಂದ ಐದು ಕೆ ಜಿ ಐದು ಕೆ ಜಿವರೆಗೂ ಒಂದು ಎಕರೆಗೆ ಬಿತ್ತಬೋದು ಸ್ನೇಹಿತರೆ. ಈ ರೀತಿ ನೀವು ನೀಟಾಗಿ ಬಿತ್ತನೆಯನ್ನು ಫಸ್ಟ್ ಮಾಡಿಕೊಂಡಾಗ ನೀಟಾಗಿ ನೀರು ಕಟ್ಕೊತ ಹೋಗ್ಬೇಕು. ಒಂದು ಎರಡು ಮೂರು ಹಸಿ ನೀಟಾಗಿ ನೀರು ಕಟ್ಕೊತ ಹೋಗ್ಬೇಕು. ಬಿತ್ತನೆ ಮಾಡುವ ಮುಂಚೆ ಭೂಮಿ ಸ್ವಲ್ಪ ಮಳೆಯಿಂದ ತೇವಾಂಶದಿಂದ ಭೂಮಿ ಮೃದುವಾಗಿರಬೇಕು. ತಂಪು ತಂಪು ಸ್ವಲ್ಪ ಸ್ವಲ್ಪ ಹಸಿ ಇದ್ದರೆ ಭೂಮಿ ಹುಡ್ತಕ್ಕಂಥ ಬೀಜ ಬೇಗ ಚೆನ್ನಾಗಿ ಹುಟ್ಟುವಳಿ ಆಗುತ್ತೆ ಸ್ನೇಹಿತರೆ. ನಂತರ ಹುಟ್ಟಿದಾದ ಮೇಲೆ ನೀಟಾಗಿ ನೀವು ಏನಪ್ಪ ಕೆಲಸ ಮಾಡಬೇಕಂದ್ರೆ ಇಪ್ಪತ್ತೊಂದು ದಿನಕ್ಕೆ ಕಳೆನಾಶಕವನ್ನು ಹೊಡಿಬೇಕಾಗಿರುತ್ತೆ. ಮುಖ್ಯವಾಗಿ ಮಾಡಬೇಕಾಗಿರ್ತಕ್ಕಂಥ ಕೆಲಸವನ್ನು ಆಯಾ ದಿನದ ಕೆಲಸವನ್ನು ಆಯಾ ದಿನಕ್ಕೆ ನೀವು ಖಂಡಿತವಾಗಿಯೂ ಮಾಡ್ಕೊಂಡಿದ್ದೇ ಆದಲ್ಲಿ ನಿಮಗೆ ಉತ್ತಮವಾದ ಇಳುವರಿ ಮುಂದಿನ ದಿನಗಳಲ್ಲಿ ಬರುತ್ತೆ. ನೀವು ಒಂದು ದಿನ ನೆಗ್ಲಿಜೆನ್ಸಿ, ಒಂದು ವಾರ ನೆಗ್ಲಿಜೆನ್ಸಿ ಮಾಡಿದ್ದೀರಾ ಅಂದರೆ ನಿಮ್ಮ ಬೆಳೆ ಕೈ ಕೊಟ್ಟೋಗುತ್ತೆ. ಒಂದು ಎಕರೆಗೆ ಇದು ಒಂದು ಲಕ್ಷ ಖರ್ಚು ಬರುತ್ತೆ ಸ್ನೇಹಿತರೆ. ಕಳೆನಾಶಕವನ್ನು ಹೊಡೆದಾದ್ಮೇಲೆ ನೀವು ವೀರ್ಯವನ್ನು ಒಂದು ಎಕರೆಗೆ ಒಂದು ಚೀಲ ವೀರ್ಯವನ್ನು ನೀವು ಹಾಕಬೇಕಾಗುತ್ತೆ. ನಂತರ ನೀವು ಕಳೆನಾಶಕ ಹೊಡೆದ್ರಿ, ವೀರ್ಯ ಹಾಕಿರಿ, ಕಳೆ ತೆಗ್ಸಿದ್ರಿ, ಒಂದು ತಿಂಗಳು ಪೈರಾದಾಗ ಖಂಡಿತವಾಗಿಯೂ ನೀವು ಔಷಧಿಯನ್ನು ಸಿಂಪಡಿಸ್ಬೇಕಾಗುತ್ತೆ. ಫರ್ಟಿಲೈಸರ್ಸ್ ಹತ್ರ ಹೋಗ್ಬಿಟ್ಟು ಈ ರೀತಿ ನಮ್ಮ ಪೈರಿದೆ ಅಂತ ತೋರಿಸ್ಬಿಟ್ಟು ಆ ಸಮಯದಲ್ಲಿ ಔಷಧಿಯನ್ನು ಸಿಂಪಡಿಸ್ಬೇಕು. ನಂತರ ಒಂದು ತಿಂಗಳ ಮೇಲೆ ಐದು ದಿನಕ್ಕೆ ಇನ್ನೊಮ್ಮೆ ರಾಸಾಯನಿಕ ಗೊಬ್ಬರ ಡಿ ಎ ಪಿ ಇಲ್ಲ ಹತ್ತು ಇಪ್ಪತ್ತಾರು ಹದಿನೈದು ಹದಿನೈದು ಈ ಥರ ಗೊಬ್ಬರವನ್ನು ಒಂದು ಎಕರೆಗೆ ಒಂದು ಎಕರೆಗೆ ಎರಡು ಚೀಲವನ್ನು ಕೊಡಬೇಕಾಗಿರುತ್ತೆ. ಅದಾದ ಮೇಲೆ ಒಂದು ತಿಂಗಳ ಮೇಲೆ ಐದು ದಿನ ಕೆಲಸ ಆಯಿತು. ಮತ್ತು ಒಂದು ತಿಂಗಳ ಮೇಲೆ ಇಪ್ಪತ್ತು ದಿನಕ್ಕೊಮ್ಮೆ ಯಾತ್ಲಾಗ ಇಪ್ಪತ್ತು ದಿನ ಆಯಿತು ಅಂದರೆ ನೆಕ್ಸ್ಟು ಇನ್ನೊಮ್ಮೆ ಔಷಧಿಯನ್ನು ಹೊಡೆದ್ಬಿಟ್ಟು ಇನ್ನೊಮ್ಮೆ ಗೊಬ್ಬರವನ್ನು ನೀಟಾಗಿ ಕೊಟ್ಬಿಟ್ಟು ಒಂದು ಎಕರೆಗೆ ಮೂರು ಚೀಲ ಕೊಡಿ, ಏನೂ ಆಗೋಲ್ಲ ಆ ಟೈಮಲ್ಲಿ. ಯಾಕಂದರೆ ಇನ್ನೂ ಈರುಳ್ಳಿ ದುಂಡು ಆಗ್ತಾ ಇರಲ್ಲ, ದಡಿ ಕಟ್ಕೋಬೇಕಾಗಿರುತ್ತೆ. ನೀವು ಸ್ವಲ್ಪ ದುಂಡಾಗೈತೆ ಅಂದರೆ ಆ ಸಮಯಕ್ಕೆ ನೀವು ಯಾವುದೇ ಕಾರಣಕ್ಕೂ ಗೊಬ್ಬರವನ್ನು ಜಾಸ್ತಿ ಮಾಡಬಾರ್ದು. ಅಂದರೆ ಆ ಸಮಯ ಯಾವುದು ಅಂದರೆ ಎರಡು ತಿಂಗಳ ಮೇಲೆ ಹತ್ತು ದಿನಕ್ಕೆ ನೀವು ಗೊಬ್ಬರ ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಎರಡು ತಿಂಗಳ ಹತ್ತು ದಿನದೊಳಗಡೆ ನೀವು ಗೊಬ್ಬರವನ್ನು ಎಲ್ಲ ಕೊಡೋದು ಮುಗಿಸ್ಕೊಂಡು ಒಂದು ಎರಡು ಮೂರು ಬಾರಿ ಔಷಧಿಯನ್ನು ಹೊಡ್ಕೊಂಡಿರಬೇಕು. ಎರಡು ತಿಂಗಳ ಮೇಲೆ ಹದಿನೈದು ದಿನ ಆಗೋದ್ರೊಳಗೆ ಒಂದು ತಿಂಗಳ ಮೇಲೆ ಐದು ದಿನಕ್ಕೆ ಒಂದು ಸರಿ ಔಷಧಿಯನ್ನು ಹೊಡಿತೀರಾ, ಗೊಬ್ಬರ ಹಾಕ್ತೀರಾ. ಅದಾಗಿ ಒಂದು ಹದಿನೈದು ದಿನಕ್ಕೆ ಔಷಧಿಯನ್ನು ಹೊಡ್ಕೋಬೇಕು, ಅದಾಗಿ ಒಂದು ಹದಿನೈದು ದಿನಕ್ಕೆ ಔಷಧಿಯನ್ನು ಹೊಡ್ಕೋಬೇಕು. ಹನ್ನೆರಡರಿಂದ ಹದಿನಾರು ದಿನ ಔಷಧಿಯ ಪವರ್ ಇರುತ್ತೆ ಸ್ನೇಹಿತರೆ. ಈ ರೀತಿ ನೀವು ಮೂರು ತಿಂಗಳವರೆಗೂ ಅಚ್ಚುಕಟ್ಟಾಗಿ ಈರುಳ್ಳಿಯನ್ನು ಆರೈಕೆಯನ್ನು ಮಾಡಿದರೆ ಮೂರು ತಿಂಗಳ ಮೇಲೆ ಎಂಟರಿಂದ ಹನ್ನೆರಡು ದಿನಕ್ಕೆ ಕೀಳೋದಕ್ಕೆ ಬರುತ್ತೆ. ಕಿತ್ತಾದ ಮೇಲೆ ಬಿಸಿಲು ಚೆನ್ನಾಗಿತ್ತು ಅಂದರೆ ಒಂದು ವಾರ ಚೆನ್ನಾಗಿ ಒಣಗಿಸ್ಬಿಟ್ಟು ಅದನ್ನು ನಿಮ್ಮ ಶೆಡ್ಗೆ ಏರ್ಕೊಂಡು ಸರಿಯಾದ ರೀತಿಯಲ್ಲಿ ಅದು ಕಾವುಗತ್ತದಲ್ಲೇ ನೀಟಾಗಿ ನೀವು ಎಲ್ಲ ಕೊಯ್ಸ್ಕೊಂಡು ಚೀಲಕ್ಕೆ ಹಾಕ್ಕೊಂಡು ಚೀಲಕ್ಕೆ ಹಾಕೊಂಡು ಆದಮೇಲೆ ಒಂದು ವಾರ ನೀವು ಚೆನ್ನಾಗಿ ಡ್ರೈ ಮಾಡಬೇಕು. ಗೆಡ್ಡೆ ಪರೆ ಬರುತ್ತೆ, ಚೆನ್ನಾಗಿ ಫಿನಿಶಿಂಗ್ ಇರುತ್ತೆ, ಉತ್ತಮವಾಗಿ ನಿಮಗೆ ಉತ್ತಮವಾದ ಗೆಡ್ಡೆ ಸಿಗುತ್ತೆ ಸ್ನೇಹಿತರೆ. ಆಗ ಮಾರುಕಟ್ಟೆಯಲ್ಲಿ ಆ ಗೆಡ್ಡೆಗೆ ಉತ್ತಮವಾದ ಬೆಲೆ ಕೂಡ ಇರುತ್ತೆ. ಈ ರೀತಿ ನೀವು ಈರುಳ್ಳಿಯನ್ನು ಆರೈಕೆಯನ್ನು ಮಾಡಬೇಕು. ಇದು ಮೂರು ತಿಂಗಳ ಹದಿನೈದು ದಿನದ ಬೆಳೆ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ನೆಗ್ಲಿಜೆನ್ಸಿ ಬೇಡ. ಅಚ್ಚುಕಟ್ಟಾದ ಆರೈಕೆಯನ್ನು ನೀವು ಮಾಡಿದಷ್ಟು ನಿಮಗೆ ಅಧಿಕ ಇಳುವರಿ ಬರುತ್ತೆ. ಅಧಿಕ ಇಳುವರಿ ಬಂದಾಗ ಖಂಡಿತವಾಗಿ ಉತ್ತಮವಾದ ಲಾಭವನ್ನು ತಾವುಗಳು ಮಾಡುವುದು ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ರೈತ ಬಾಂಧವರೇ.